ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು marutisuzukialtocar ಹಾಕಿದ್ರಲ್ಲ?
ಹೌದು ಸರ್, ಅದು ಆಲ್ಟೋ LXI.
LXI ವೇರಿಯಂಟಾ?
ಹೌದು ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದೀರಾ?
ಓನರ್ ಮೂರಾಗಿದ್ದಾರೆ.
ಓಕೆ, ಮಾಡಲ್ ಏನೈತ್ರಿ ಸರ್ ಇದು?
ಅದು 2007.
ಓಕೆ, 2007 ಮಾಡಲು, ಓನರ್ ಮೂರಾಗಿದ್ದಾರೆ, ತೊಳೋರು ನಾಲ್ಕನೇ ಓನರಾ?
ಹೌದು ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ 78,000 ಚಿಲ್ಲರೆ ರನ್ ಆಗಿದೆ.
ಓಕೆ, ಗಾಡಿ ಟೈರ್ ಕಂಡೀಷನ್ನು?
ಟೈರ್ ಚೆನ್ನಾಗಿದೆ, ಮ್ಯಾಗ್ ವೀಲ್ ಇದೆ ಐದು ಸಹ.
ಓಕೆ, ಐದು ಸಹ ಸ್ಟೇಪ್ನಿ ಹಿಡ್ಕೊಂಡು?
ಒಂದು 70% ಮೇಲೆ ಟೈರ್ ಇದೆ.
ಓಕೆ.
ಮತ್ತು ಮ್ಯಾಗ್ ವೀಲ್ ಇದೆ ಐದು ಕೂಡ, AC power steering ಎಲ್ಲ ಇದೆ, ಮತ್ತು ಎರಡು ಪವರ್ ವಿಂಡೋ ಇದೆ ಫ್ರಂಟಿದ್ದು.
ಓಕೆ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ.
ಎಲ್ಲಿ ಮಟ್ಟ ಇದೆ ಸರ್ ಇನ್ಸೂರೆನ್ಸು?
ಇನ್ಶೂರೆನ್ಸ್ ಒಂದು ಡಿಸೆಂಬರ್, ಕಳೆದ ಡಿಸೆಂಬರ್ 12 ತಾರೀಕಿಗೆ ಕಟ್ಟಿದ್ದು. ಈಗ ಒಂದು ತಿಂಗಳಾಯಿತು, ಇನ್ನು 11 ತಿಂಗಳಿದೆ.
ಇನ್ನೂ 11 ತಿಂಗಳು ಐತ್ರಾ?
ಹಾಂ, 11, 10-11 ತಿಂಗಳಾಯಿತು. ಡಿಸೆಂಬರ್ 12 ತಾರೀಕಿಗೆ ಕಟ್ಟಿದ್ದು. ಫಸ್ಟ್ ಪಾರ್ಟಿ ಇನ್ಶೂರ್ ಇದೆ.
ಹ್ಞೂ. ಓಕೆ, FC ಕೂಡ ರನ್ನಿಂಗ್ ಇದೆಯಾ?
ಹೌದು ಸರ್. ಹೌದು ಸರ್.
FCನೂ ರನ್ನಿಂಗ್ ಇದೆಯಾ?
ಹಾಂ, FC 27ರವರೆಗೆ ಇದೆ ಸರ್.
ಓಕೆ ಸರ್, ಏನು ಕೊಡ್ತೀರಿ ಸರ್ ನಿಮ್ಮ ಕೈಯಲ್ಲಿ ಮೈಲೇಜ್ ಗಾಡಿ?
ಹಾಂ, 21, 20ೆಲ್ಲ ಬರ್ತದೆ.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹೌದು. ಹಾಂ, ಇದೆ ಇದೆ, ಅದು ಚೆನ್ನಾಗಿದೆ, ಅದು ಲೆದರ್ ಸೀಟ್ ಚೆನ್ನಾಗಿದೆ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಸರ್ ಗಾಡಿಗೆ?
ಹೌದು ಹೌದು, ಅದು ಚೆನ್ನಾಗಿರೋದು ಇದು ಪೈನೀರ್ ಉಂಟಲ್ಲ, ಅದುಂಟು.
ಹ್ಞೂ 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 ಓಕೆ ಸರ್, ಇವಾಗ AC ಬರುತ್ತೆ ಇದಕ್ಕೆ, ಪವರ್ ಸ್ಟೇರಿಂಗ್ ಬರುತ್ತೆ ಮುಂದ್ಗಡೆ ಎರಡು ಡೋರಿಗೆ, ಹೌದಾ?
ಪವರ್ ವಿಂಡೋ ಬರುತ್ತೆ.
Okay, power steering power window ಬರುತ್ತೆ.
ಹೌದು ಹೌದು, ಪವರ್ ವಿಂಡೋ ಅಂದರೆ ನಾಲ್ಕು ಬರಲ್ಲ, ಎರಡು ಫ್ರಂಟದ್ದು ಎರಡು.
ಅದೇ ಎರಡು ಮುಂದ್ಗಡೆ ಡೋರಿಗೆ ಬರುತ್ತೆ.
ಹೌದು ಹೌದು, ಸರಿ.
Okay sir, AC system ಕೂಡ ಇದೆ ನಿಮ್ಮ ಗಾಡಿಗೆ ಇವಾಗ ವರ್ಕಲ್ಲಿ?
ಹಾಂ ಹಾಂ, AC ಚಾಲು ಇದೆ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಈ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಅದೇ ಮ್ಯೂಸಿಕ್ ಸಿಸ್ಟಮು ಹಾಕಿದ್ದೇವೆ.
ಹ್ಞೂ ಹ್ಞೂ
ಮತ್ತು ಸ್ಪೀಕರ್ ಹಾಕಿದ್ದೇವೆ.
ಓಕೆ.
ಹೌದು.
ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಚಸ್ ಈ ಥರ ಏನಿಲ್ಲ ಸರ್, ಟಿಂಕ್ರಿಂಗ್ ಕೆಲಸ?
ಇಲ್ಲ ಇಲ್ಲ, ಅಂಥದ್ದೇನಿಲ್ಲ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಅದು ಹಾಂ, ಕರೆಕ್ಟಾಗಿದೆ, ಕೂಲ್ ಇದೆ, ಇಂಜಿನ್ ಒಳ್ಳೆ ಸ್ಮೂತ್ ಇದೆ.
ಹಾಂ ಹಾಂ ಓಕೆ ಸರ್, ಏನು ಹೇಳಕತ್ತೀರಿ ಸರ್ ಪ್ರೈಸ್ ಇದಕ್ಕೆ?
ಚೆನ್ನಾಗಿದೆ. 1,50,000 ಹೇಳ್ತೇನೆ ಸರ್.
2007 ಮಾಡಲು, ಆಲ್ರೆಡಿ ತರ್ಡ್ ಆಗಿದ್ದೀರಾ, 1,50,000 ರೇಟ್ ಹೇಳ್ತಾ ಇದ್ದೀರಾ.
ಹೌದಲ್ಲ, ಜಾಸ್ತಿ ಗಾಡಿ ಓಡಿಲ್ಲಲ್ಲ ಸರ್, ರನ್ ಆಗಿಲ್ಲ ಗಾಡಿ, ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಕೊಡೋ ರೇಟ್ ಏನು ಸರ್?
ಮತ್ತು ಮ್ಯಾಗ್ ವೀಲೆಲ್ಲ ಇದೆಯಲ್ಲ ಸರ್, ಮ್ಯಾಗ್ ವೀಲೆಲ್ಲ ಹಾಕಿದ್ದಲ್ಲ, ನಾವು ಹಾಕಿದ್ದು, ಅದು ಕಂಪನಿಯಿಂದ ಆವಾಗ ಬರ್ತಾ ಇರಲಿಲ್ಲ, ಮತ್ತೆ ಹಾಕಿದ್ದು ನಾವು ಮ್ಯಾಗ್ ವೀಲ್.
ಹ್ಞೂ ಹ್ಞೂ ಹೌದು ಹೌದು.
ಹ್ಞೂ.
ಇವಾಗ ಕೊಡೋ ರೇಟ್ ಏನು ಸರ್ ನಿಮ್ಮದು?
ನಿಮ್ಮ ಚಾನಲ್ನ ಬಂದರೆ ಏನಾದರೂ ಕಡಿಮೆ ಮಾಡೋಣ ಸರ್.
ಅದೇ ಏನು ಕಡಿಮೆ ಮಾಡ್ತೀರಿ ಅಂತ?
1.40ಕ್ಕೆ ಕೊಡೋಣ ನಿಮ್ಮ ಚಾನಲ್ನ ಬಂದರೆ.
10,000 ಬಿಡ್ತೀರಾ?
ಹಾಂ ಸರ್, ಬಿಡೋಣ ಸರ್.
ಓಕೆ ಸರ್, ಯಾಕಂದರೆ 7 ಮಾಡಲು ಸ್ವಲ್ಪ ಅಮೌಂಟ್ ಜಾಸ್ತಿನೇ ಆಗುತ್ತೆ. ಇನ್ನೂ ಸ್ವಲ್ಪ ನೆಗೆಶ್ವಲ್ ಮಾಡಿಬಿಡಿ ಅಲ್ಲ.
ಇಲ್ಲ ಗಾಡಿ ಇಲ್ಲ ಸರ್, ಅದು ಅಂದರೆ ಗಾಡಿ ಉಂಟಲ್ಲ, ಫಸ್ಟ್ ಪಾರ್ಟಿ ಇನ್ಶೂರ್ ಇದೆ ನೋಡಿ, ಅದು ಥರ್ಡ್ ಪಾರ್ಟಿ ಎಲ್ಲ ಇನ್ಶೂರ್ ಕಟ್ಟಿದವರಾದರೆ ಅದು ಇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಗಾಡಿ ಅಂದರೆ ಥರ್ಡ್ ಪಾರ್ಟಿ ಇನ್ಶೂರಿಗೆ ಯಾವುದು ಸಿಗುವುದಿಲ್ಲ, ಅದು ಥರ್ಡ್ ಪಾರ್ಟಿಗೆ ಮಾತ್ರ. ಇದರಲ್ಲಿ ಫಸ್ಟ್ ಪಾರ್ಟಿ ಅಂದರೆ ಎಲ್ಲರಿಗೂ ಸಿಗ್ತದೆ, ಪ್ಯಾಸೆಂಜರ್ ನಮ್ಮಲ್ಲಿದ್ದರೂ ಕೂಡ ಎಲ್ಲರಿಗೂ ಸಿಗ್ತದೆ ಏನಾದರೂ ಆದರೆ, ಮತ್ತು ಕದ್ದೋದರೂ ಕೂಡ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಫಸ್ಟ್ ಪಾರ್ಟಿ ಇನ್ಶೂರ್ ಕಟ್ಟಿದ್ದೇವೆ, ಅದು ರನ್ನಿಂಗ್ ಇದು ಸ್ಟಾರ್ಟಿಂದ ಫಸ್ಟ್ ಪಾರ್ಟಿ ಇನ್ಶೂರ್ ಇರೋದು.
ಓಕೆ ಸರ್, ಇವಾಗ
ನಿನ್ನೆ ಕಟ್ಟಿದ್ದು 12ನೇ ತಾರೀಕಿಗೆ, ಡಿಸೆಂಬರ್ 12ನೇ ತಾರೀಕಿಗೆ ಕಟ್ಟಿದ್ದು ಇದು.
ಓಕೆ ಸರ್, ಓಕೆ. ಇವಾಗ
ತಗೊಳ್ಳೋರಿಗೆ ಏನು ಡಾಕ್ಯುಮೆಂಟ್ಸದ್ದು ಪ್ರಾಬ್ಲಮ್ ಇಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸಿದ್ರೆ ಆಯಿತು.
ಓಕೆ, ಇವಾಗ ಫೈನಲ್ ರೇಟ್ 1.40ಕ್ಕೆ ಕೊಡ್ತೀರಾ? ಬಂದರೆ ಇನ್ನೂ ಸ್ವಲ್ಪ ನೆಗೆಶ್ವಲ್ ಮಾಡ್ತೀರಾ ಸರ್? ಒಂದು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ತೀರಾ?
ಏನಾದರೂ ಸ್ವಲ್ಪ ಮಾಡೋಣ ಸರ್, ನಿಮ್ಮ ಚಾನಲಿಂದ ಬಂದರೆ ಏನಾದರೂ ಸ್ವಲ್ಪ ಮಾಡೋಣ.
ಮಾಡ್ತೀರಾ? ಅದರಲ್ಲಿ ನಾವು 1.40ರಲ್ಲಿ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ತೀರಾ?
ಹಾಂ, ಸ್ವಲ್ಪ ಮಾಡೋಣ ಸರ್, ಮಾಡೋಣ ಮಾಡೋಣ.
ಓಕೆ ಸರ್, ತಮ್ಮ ಲೊಕೇಶನ್ನು?
ನಮ್ಮದು ಉಡುಪಿ ಡಿಸ್ಟಿಕ್, ಪಡುಬಿದ್ರಿ ಅಂತ ಬರ್ತದೆ. ಉಡುಪಿಯಿಂದ ಒಂದು 20 ಕಿಲೋಮೀಟ್ರು ಮಂಗಳೂರು ಹೋಗೋ ರೋಡಲ್ಲಿ.
ಓಕೆ ಸರ್, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್, ಇದೇ number sir.
Okay sir, update ಮಾಡ್ತೀನಿ ನಮ್ಮ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಆಯ್ತು ಸರ್, ಆಯ್ತು ಸರ್, ಮಾಡೋಣ.
Okay sir, thank you.
Okay.